Hi friends, welcome back to Prakruthi Halli Vlogs.
Friends, ಆ ದಿನ ನಿಮಗೆ ನಮ್ಮನೇಲಿ ಅದು ಸೂರ್ಯಕಾಂತಿ ಗಿಡನ ತೋರಿಸಿದ್ವಿ ನಾವು. ತುಂಬ ದೊಡ್ಡ ಸೂರ್ಯಕಾಂತಿ ಹೂವಾಗಿತ್ತು. ಈಗ ನೋಡಿ ಹೂವೆಲ್ಲ ಎಸ್ಲೆಲ್ಲ ಹೋಗಿ ಬೀಜ ಆಗಿದೆ ನೋಡಿ. ಎಷ್ಟು ಸೂರ್ಯಕಾಂತಿ ಬೀಜ ಇದೆ ಅಂತ ನೋಡ್ಬೋದು ನೀವು. ನೋಡಿ ನೋಡಿ, ಇದೆಲ್ಲ ಬೀಜನ ಹಾಗೆ ಇಟ್ಟು ಮತ್ತೆ ಗಿಡ ಮಾಡಬೇಕೀಗ. ಕೆಲವೆಲ್ಲ ಉದುರು ಹೋಗಿದೆ, ಚೆನ್ನಾಗಿದೆ. ಒಂದೆರಡು ಬೀಜ ತೆಗಿತೇನೆ ಈಗ. ನೋಡಿ, ಒಂದು ಎರಡು ಬೀಜ ತೆಗೆದಿದ್ದೇನೆ ಈಗ ನಾನು. ನೋಡಿ ಹೇಗಿದೆ ಅಂಥೇಳಿ, ಎಷ್ಟು ದೊಡ್ಡಕ್ಕಿದೆ ಅಲ್ಲ ಬೀಜ. ನೋಡಿ, ಒಂದು ಎರಡು ಮೂರು ಬೀಜ ತೆಗೆದಿದ್ದೇನೆ. ತುಂಬ ಇದೆ ಇದರಲ್ಲಿ, ತುಂಬ ಒಂದು 100ಕ್ಕಿಂತ ಜಾಸ್ತಿ ಬೀಜ ಇದೆ ಅನ್ಸುತ್ತಲ್ಲಮ್ಮ? 100ಕ್ಕಿಂತ ಜಾಸ್ತಿ ಇರ್ಬೋದು ಇದರಲ್ಲಿ. ನೋಡಿ, ರಾಶಿ ಆಯ್ತು, ಖುಷಿ ಆಯ್ತು. ಫಸ್ಟ್ ಟೈಮ್ ಸೂರ್ಯಕಾಂತಿ ಗಿಡ ನಟ್ಟು ಇಷ್ಟು ಬೀಜ ಆಗಿದೆ ಅಲ್ಲ ಅಂಥೇಳಿ. ಸರಿ ಒಣಗಬೇಕದಿನ್ನೂ, ಸರಿ ಒಣಗಿಲ್ಲ. ನೋಡಿ ಚೆನ್ನಾಗಿದೆ. ಬರೀ ಅದು ಮಾತ್ರ ಅಲ್ಲ, ಆ ದಿನ ನಾನು ನಿಮಗೆ ತೋರಿಸಿದೆ ಅಂತ ಹೇಳಿದರೆ ಈ ಇದರಲ್ಲೆಲ್ಲ ಮಿಡ್ಲು ಮಿಡ್ಲು ಒಂದೊಂದು ಆಗಿದೆ ಅಂತ ಹೇಳಿ, ಅದು ಸಹ ಹೂವು ಆಗಿತ್ತು. ನಂಗೆ ವೀಡಿಯೋ ಮಾಡಲಿಕ್ಕೆ ನಂಗೆ ಟೈಮ್ ಆಗಿರಲಿಲ್ಲ. ಸೊ ನೋಡಿ, ಇದೆಲ್ಲ ಅದರದ ಎಲೆ ಮಿಡಲ್ ಮಿಡ್ಲಲ್ಲೆಲ್ಲ ಹೂವಾಗಿತ್ತು ನೋಡಿ. ಅದೆಲ್ಲವೂ ಸಹ ಹೂವು ಅರಳಿ ಇದಾಗಿದೆ. ಮತ್ತು ಈಚೆಗೆ ಇನ್ನೊಂದಾಗಿದೆ ನೋಡಿ, ಇದು ಸಹ ಹಾಗೆ ನೋಡಿ, ಅದು ದೊಡ್ಡದಲ್ಲಿ ಆಗ ತೋರಿಸಿದ್ದು. ಇದೀಗ ಇನ್ನೊಂದು, ಎರಡು ಸಹ ಬೀಜ ಆಗಿದೆ. ಅದು ಇನ್ನೂ ಚೆನ್ನಾಗಿ ಒಣಗಬೇಕು. ಇದು ಬೀಜ ತಿಂತಾರೆ, ಅದೇನು ತೊಂದರೆ ಇಲ್ಲ ತಿನ್ನತ್ತೆ, ತಿಂದಿದ್ರು ಸಹ. ಶರಣ್ಯ ಇಟ್ಕೊ ನೋಡು. ನೋಡಿ ಶರಣ್ಯ, ಅದು ಬೀಜ ತಿನ್ನು ನೋಡೋಣ ಹೆಂಗಿದೆ ನೋಡು. ಹಾಗಲ್ವೇ, ಅದನ್ನು ತೆಗಿ ನೋಡಿ. ನೋಡಿ ಇಲ್ಲಿ ನೋಡಿ, ಬೀಜ ಶರಣ್ಯ ಉಚ್ಚಿದಾಳೆ. ತಿನ್ನು ಚರ, ಹೆಂಗಿದೆ? ಚೆನ್ನಾಗಿದೆಯಾ? ನೋಡಿ ಶರಣ್ಯನಿಗೊಂದು ಚೆನ್ನಾಗಿರೋ ಆಯಿತು. ಮತ್ತು ಬೇರೆ ಎಂತಾಗಿದೆ ಅಂದರೆ, ಸೂರ್ಯಕಾಂತಿ ಜೊತೆಗೆ ಇವತ್ತು ನಾವು ಬೇರೆ ತೋರಿಸೋಣ ಇನ್ನೇನಾಗಿದೆ ಅಂತ ನೋಡುವ. ನೋಡಿ, ಹಬ್ಬಲಿಗೆ ಮಾತ್ರ ತುಂಬ ಆಗುತ್ತೆ, ತುಂಬ ಎಷ್ಟೊತ್ತಿನೊಳಗೆ ತುಂಬ ಹಬ್ಬಲಿಗೆ ಆಗಿದೆ. ನಿನ್ನೆನೂ ಸಹ ಹಬ್ಬಲಿಗೆ ಹೂ ಕೊಯ್ದು ಕಟ್ಟಿದೆ. ಇದೀಗ ಒಂದು 2-3 ದಿನದವರೆಗೆ ಹಾಗೇ ಇರುತ್ತೆ. ಮತ್ತು ಪುದೀನ ನೋಡಿ, ಪುದೀನ ಸ್ವಲ್ಪ ಪಲಾವೆಲ್ಲ ಮಾಡಲಿಕ್ಕೆ ಯೂಸ್ ಮಾಡ್ತೇವೆ ನಾವು ಅಷ್ಟೇ, ಮತ್ತು ಪುದೀನ ಜಾಸ್ತಿ ಯೂಸ್ ಮಾಡಲ್ಲ. ಹಾಗೆ ಈಗ ಎಂತ ಇನ್ನೊಂದು ಹೊಸ್ತು ಎಂತಾಗಿದೆ ಅಂದರೆ ಸೌತೆಕಾಯಿ ಆಗಿದೆ ನೋಡಿ. ಎಲ್ಲ ನನ್ನ ಅಮ್ಮ ನಟ್ಟು ಅಷ್ಟು ದೊಡ್ಡ ಸೌತೆಕಾಯಿ ನೋಡಿ, ಒಂದು ಸಾಂಬಾರಿಗಾಗುತ್ತೆ. ಇನ್ನೂ ದೊಡ್ಡದಾಗಬೇಕದು, ಆಗಿಲ್ಲ. ಮತ್ತು ಇಲ್ಲೆಲ್ಲ ಕಾಯಿ ಎಲ್ಲ ಬಿಟ್ಟಿದೆ ಅಂತ ಗೊತ್ತಿಲ್ಲ, ನೋಡಿಲ್ಲ ನಾನಿನ್ನು. ಸಣ್ಣಕ್ಕೆ ನೋಡಿ, ಎಲ್ಲ ಸಣ್ಣ ಮಿಡಿ ಆಗಿದೆ. ಮನೇಲೇ ನಟ್ಟೆ ತಿನ್ಲಿಕ್ಕೆ ಖುಷಿ. ಹಾಗೆ ನೋಡಿ, ಗಿಡದಲ್ಲೇ ಮೆಣಸು, ಒಣ ಮೆಣಸು ಆಗೋಗಿದೆ ನೋಡಿ. ಮೆಣಸು ಅದು ಹಾಗೇನೆ ಬಿಟ್ಟಿದ್ವ, ಹಣ್ಣಾಗಿತ್ತು ಹಾಗೇನೆ ಬಿಟ್ಟಿದ್ವಿ, ಗಿಡದಲ್ಲೇ ಹಣ್ಣಾಗಿದೆ. ಇದೇನೆಂದರೆ ಬೋಂಡ ಮಾಡ್ತಾರಲ್ಲ ಆ ಮೆಣಸಿದು ನೋಡಿ, ಇಲ್ಲೇ ಒಣಗೋಗಿದೆ. ಅದ್ರ ಬೀಜ ತೆಗೆದು ಮತ್ತೆ ಗಿಡ ಮಾಡಬೇಕು.
ಇದೆಲ್ಲ ಮೆಣಸಿನ ಗಿಡ, ಹಸಿ ಮೆಣಸಿನ ಗಿಡ ಎಲ್ಲ ಸ್ವಲ್ಪ ಇದಾಗ್ತಾ ಬಂತು. ಈಗ ಇದೆ ಮೆಣಸೆಲ್ಲ ಸಣ್ಣ ಸಣ್ಣಕ್ಕೆಲ್ಲ ಇದೆ, ಒಂದೆರಡು ಆಗಿದೆ.
ಇಲ್ಲಿ ನೋಡಿ ಇಲ್ಲಿ.
ಎಲ್ಲಿದೆಯಾ ನೋಡಿ, ಇಲ್ಲೊಂದು ಹಣ್ಣಾಗಿದೆ ನೋಡಿ, ಹಾಕಿ ನೋಡಿ ಚೆನ್ನಾಗಾಗಿದೆ ನೋಡಿ. ಇದು ಯಾವ ಗಿಡ ಅಂತ ನಿಮ್ಗೆ ಗೊತ್ತಾಯ್ತಾ? ನೋಡಿ ಇದ್ರಲ್ಲಿ ಹೂವೆಲ್ಲ ಆಗಿದೆ ತುಂಬ. ನೋಡಿ ಇದು ಎಂತ ಗೊತ್ತಾ, ಇದು ಒಂದೆಲಗ ಉರುಗ ಇದೆಯಲ್ಲ, ಬ್ರಾಹ್ಮಿ ಅಂತ ಹೇಳ್ತಾರೆ ಅದೇ. ಬಟ್ ಇದು ಅಂತಂದರೆ ಸ್ವಲ್ಪ ಇದು ಕಸ ಗಿಡನ ಎಂಥದೋ ಗೊತ್ತಿಲ್ಲ, ಅದೇನೇ, ಬಟ್ ಸ್ವಲ್ಪ ಹೈಬ್ರಿಡ್ ಅನಿಸುತ್ತೆ ನೋಡಿ. ಎಲೆಲ್ಲ ದೊಡ್ಡ ದೊಡ್ಡದಿದೆ, ತುಂಬ ದೊಡ್ಡದಿದೆ ಎಲೆ ನೋಡಿ, ದೊಡ್ಡದಿದೆ ಎಲೆ. ಸೊ ಹಾಗೇನೆ ಅದರಲ್ಲಿ ಹೂವಾಗಿದೆ, ತುಂಬ ಚಂದ ಇದೆ ನೋಡಿ ಹೂವು, ಚಂದ ಹೂವಾಗಿದೆ
ಮತ್ತೆ ಇದು ಮೆಟ್ಲಾಗಿದೆ.
ನೋಡಿ. ಹಾಗೇನೆ ಅಮ್ಮ ಬದನೆ ಗಿಡ ನಟ್ಟಿದ್ದಾಳೆ, ಬದನೆ ಗಿಡದೆಲ್ಲ ನೋಡಿ ಆಗಿದೆ ಬದನೆ ಎಲ್ಲ ನಡ್ತಾಳೆ ನಮ್ಮ ಪಾಪ. ಇಲ್ಲಿ ನೋಡಿ ಇದು ಅವಡೆ ಗಿಡ, ಅವಡೆ ಅನಿಸುತ್ತೆ ನೋಡಿ, ಒಂದು ಕೋಡ ಆಗಿದೆ ಅವಡೆ. ಎಲ್ಲೋ ಬದನೆ ಇತ್ತು ಚರಣ್ಯ, ಬದನೆ ಗಿಡ, ಬದನೆಕಾಯಿ ತೋರ್ಸು. ಹಾಂ ನೋಡಿ ಇಲ್ಲೊಂದು ಸಣ್ಣ ಬದನೆಕಾಯಿ ಆಗಿ ಆಯಿತು. ಒಂದು 4-5 ಸಾರು ಮಾಡಿದೆ ಬದನೆಕಾಯಿದು, 4-5 ಸಲ ಸಾರಿಗೆ ಆಗಿದೆ. ಮತ್ತು ಈಚೆನೆ ಹರವೆ ಸೊಪ್ಪು ಬಸಳೆ ಬೀಜ ಹಾಕಿ ನಟ್ಟಿದೆ ನೋಡಿ ನಾವು, ಕಾಣಿಸ್ತದೆ ಅಂತ ಅನ್ಕೋತೀನಿ. ಇದು ಹರ್ಸೊಪ್ಪಾಯಿತು. ಇದು ನೋಡಿ ಬಸಳೆ ಬೀಜ ಹಾಕಿ ನಟ್ಟಿದಮ್ಮ, ಆಗಿದೆ ಒಂದು 3-4 ಗಿಡ ಆಗಿದೆ ಬಸಳೆ, ಅದಿನ್ನು ದೊಡ್ಡದಾಗಬೇಕು. ಏನೋ ನಾವು ಮನೆಯಲ್ಲೇ ನಟ್ಟಿದ್ದು ಗಿಡ ಎಲ್ಲ ಅಂತ ಹೇಳಿದ್ರೆ ತುಂಬ ಖುಷಿ ಆಗುತ್ತೆ.
ಫ್ರೆಂಡ್ಸ್, ಇಲ್ಲಿ ಹಕ್ಕಿ ಗಿಡ ಹಾಕಿದೆ, ಆದ್ರೆ
ಗಿಡ ಹಾಕಿದಲ್ವೇ ಹಕ್ಕಿ ಯಾವುದೋ ಬೀಜ, ಗಸಗಸೆ ಬೀಜ ತಂದೇನೋ ಹಾಕಿಲ್ಲ, ಗಿಡ ಹುಟ್ಟಿತ್ತು, ಅದನ್ನು ತೆಗಿಲಿಕ್ಕೆ ಹೋಗಿಲ್ಲ ನಾವು. ಎಷ್ಟು ಚೆನ್ನಾಗಿದೆ ನೋಡಿ ಗಸಗಸೆ ಹೂವು.
ಫ್ರೆಂಡ್ಸ್
ಹೇಳು ಫ್ರೆಂಡ್ಸ್ ಅಂದರೆ ಆಯ್ತಾ, ಹೇಳು.
ಹಕ್ಕಿ ಎಲ್ಲೋ
ಅದು ಹೇಳಾಯ್ತು ನಾನು.
ಬೀಜ ತಂದು ಇಲ್ಲಿ ನೆಟ್ಟಿದೆ, ಇಷ್ಟು ದೊಡ್ಡದಾಗಿದೆ, ಆದ್ರೆ ನಾವು ತೆಗಿಲಿಲ್ಲ.
<laughs> ಗಿಡನ ತೆಗ್ದಿಲ್ಲ ನಾವು, ಅದೀಗ ಗಸಗಸೆ ಎಲ್ಲ ಕಾಯಿದೆ, ಹಕ್ಕಿನೇ ಬಂದು ತಿನ್ಕೊಂಡು ಹೋಗುತ್ತೆ ಈ ಹಣ್ಣೆಲ್ಲ. ತುಂಬ ಸ್ವೀಟ್ ಇರುತ್ತೆ, ನನಗೂ ಇಷ್ಟ ಈ ಹಣ್ಣು. ಬಟ್ ಇದು ಹಣ್ಣು ನಾವು ನೋಡಲಿಕ್ಕೆ, ಹಾಂ ಅದೆಲ್ಲ ಕಾಯಿ ಪುಟಿ ಹಣ್ಣಂದರೆ ನಾವು ತಿನ್ಲಿಕ್ಕೆ ಸಿಗೋದಿಲ್ಲ, ಹಕ್ಕಿ ಎಲ್ಲ ಬಂದು ತಿನ್ಕೊಂಡು ಹೋಗುತ್ತೆ ಪಾಪ, ತಿನ್ಕೊಂಡು ಹೋಗಲಿ ಅಂತ ನಾವು ಬಿಡ್ತೀವಿ.
ಇಲ್ಲ ಆಗಿದೆ.
ಗಿಡನ ಹಾಗೆ ಇಟ್ಟಿದ್ದು ನಾವು. ನೋಡಿ ಚೆನ್ನಾಗಿದೆ ಹೂವು ಮಾತ್ರ ತುಂಬ ಚೆಂದಾಗಿದೆ ಇದು. ನೋಡಿ ಇದೆಲ್ಲ ಎಷ್ಟಿದೆ ನಮ್ಮನೆ ಗಿಡಗಳು. ಮಲ್ಲಿಗೆನೂ ಚೆನ್ನಾಗಿ ಆಗ್ತಾ ಇದೆ. ನಮ್ಮ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ
ಪ್ಲೀಸ್ ಲೈಕ್, ಕಮೆಂಟ್, ಶೇರ್ ಮಾಡಿ, ಮತ್ತೆ ಮರೆಯದೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.
thank you friends.